Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ನಿಮಗೆ ಈ ಒಂದು ವೇಳೆ ನೀವು ಈ ಸಿನಿಮಾನ ಮಿಸ್ ಮಾಡ್ಕೊಂಡು ಅವ್ರು ಗೈಡ್ ಮಾಡಿ ಅವ್ರನ್ನ ಹಾಕೊಳ್ಳಿ ಇವ್ರನ್ನ ಹಾಕೊಳ್ಳಿ ಅಂತ ಹೇಳಿ ಎಲ್ಲರೂ ಬೇರೆಯವ್ರಿಗೆ ಅವ್ರ ಮನಸ್ಸು ಚೇಂಜ್ ಆಗಿಬಿಟ್ಟಿದ್ರೆ ನೀವು ಎಷ್ಟು ಫೀಲ್ ಆಗ್ತಿದ್ರಿ ಅಂತ ಈ ಸಿಚುವೇಶನ್ಗೆ?
ನಾನು ಸಿ ಒಂದು ಏನಂದ್ರೆ ನನಗೆ ನನಗೆ ಫೀಲ್ ಈ ಸಿನಿಮಾ ಏನಾದರೂ ಇಷ್ಟೇ ಚೆನ್ನಾಗಿ ಬಂದಿದ್ರೆ ನಂಗೆ ಏನು ಫೀಲ್ ಆಗ್ತಿರ್ಲಿಲ್ಲ.
ಸೂಪರ್.
Because finally ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಬೇಕು ಅನ್ನೋದಷ್ಟೇ ನನಗಿರುತ್ತೆ.
ಹ್ಮ್
ಅಂದ್ರೆ ಈ ಸಿನಿಮಾನ ಏನಾದರೂ ನನಗೆ ಈಗೇನಾದರೂ ನೋಡಿದ್ರೆ, ಟ್ರೈಲರ್ ಏನಾದರೂ ನೋಡಿದ್ರೆ ಮೇ ಬಿ ನಾನು ಇವ್ರಿಗೆ ಫೋನ್ ಮಾಡ್ತಿದ್ದೆ ಯಾವುದೇ ಬೇಜಾರಿಲ್ಲದೆ, ಸರ್ ಚೆನ್ನಾಗಿದೆ ಸರ್, ಭಾಳ ಖುಷಿ ಇದೆ ಅಂತ.
ಹ್ಮ್ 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 ಹ್ಮ್
ಯಾಕಂದ್ರೆ ನಮಗೆ ಬೇಕು ಒಳ್ಳೊಳ್ಳೆ ಸಿನಿಮಾಗಳು ನಮ್ಮ ಇಂಡಸ್ಟ್ರಿಗೆ ಬೇಕು. ಆ್ಯಂಡ್ ಬೇರೆ ಬೇರೆ ಹೀರೋಗಳು ಬೇರೆ ಬೇರೆ ರೀತಿ ಕಾಣಿಸ್ಬೇಕು, ಬೇರೆ ಬೇರೆ ರೀತಿ ಪ್ರೆಸೆಂಟ್ ಆಗಬೇಕು, ಅವರ ಅಭಿಮಾನಿಗಳು ಅದನ್ನು ಸೆಲೆಬ್ರೇಟ್ ಮಾಡಬೇಕು.
ಹ್ಮ್ ಹ್ಮ್
ಸೊ ನನಗೆ ಬಟ್ ನಾನೊಂದು ದೊಡ್ಡ ಕಲಿಕೆ ಮಿಸ್ ಮಾಡ್ಕೋತಾ ಇದ್ದೆ.
ಹ್ಮ್
ಅಂದ್ರೆ ಎಲ್ಲದೂ ನಮ್ಮದೇ ಆಗ್ಬೇಕು ಅನ್ನುವಂಥ ಸ್ವಾರ್ಥ ಇರಬಾರ್ದು, ಬಟ್ ಆದ್ರೆ ಈ ಕಲಿಕೆ ನಂದಾಗ್ಬೇಕು ಅನ್ನುವಂಥ ಸ್ವಾರ್ಥ ನಂಗೆ ಇದ್ದೇ ಇದೆ.
ಹ್ಮ್ ಸೂಪರ್. ಹ್ಮ್
ಕಲಿಕೆ ಯಾಕಂದ್ರೆ ನಾನು ಫಸ್ಟ್ ಸ್ಟೇಜಲ್ಲಿ ಹೇಗಿತ್ತು, ರೈಟಿಂಗ್ ಸ್ಟೇಜಲ್ಲಿ ಹೇಗಿತ್ತು, ಆಮೇಲೆ ಅವ್ರು ಅದನ್ನ ಫಸ್ಟಿಗೆ ಒಂದು ಆನಿಮೇಷನ್ ತರ ಮಾಡಿದಾಗ ಹೇಗಿತ್ತು, ನಂಗೆ ಅದೆಲ್ಲ ಗೊತ್ತು, ಅಪ್ಡೇಟ್ಗಳು.
ಹ್ಮ್ ಹ್ಮ್
ಅಂಡ್ ಪ್ರತಿ ವರ್ಷನೂ ನಾನು ನೋಡಿದ್ದೀನಿ ಆಲ್ಮೋಸ್ಟ್, ಅಲ್ವಾ ಸರ್?
ಹ್ಮ್
ಈಗ ಸೌಂಡ್ ಟ್ರೀಟ್ಮೆಂಟ್ ಆದ್ಮೇಲೆ ಹೇಗಾಗಿದೆ, ಕಲರ್ ಆದ್ಮೇಲೆ ಹೇಗಾಗಿದೆ, ಡಿ ಐ ಆದ್ಮೇಲೆ ಹೇಗಾಗಿದೆ, ಏನೆಲ್ಲ ಡಿಫ್ರೆನ್ಸ್ ಬರುತ್ತೆ, ಅದೆಲ್ಲ ನನಗೆ ಕಲಿಕೆ.
ಹ್ಮ್
I think ಅದನ್ನ ನಾನು ಮಿಸ್ ಮಾಡ್ಕೋದಿದ್ದೆ ಅಂತ ಅನ್ಸುತ್ತೆ.
Super sir. Sir, ನಿಮಗೆ ಬೆಸ್ಟ್ ವಿಮರ್ಶೆ ಯಾವುದು ಸರ್? ಈಗ ಟ್ರೈಲರ್ ನೋಡಿ ಯಾರು ನಿಮಗೆ ಬೆಸ್ಟ್ ಒಂದು ವಿಮರ್ಶೆ ಕೊಟ್ಟರು ಸರ್?
ವಿಮರ್ಶೆ ಅನ್ನೋದು ಗೊತ್ತಿಲ್ಲ ಮೇಡಮ್, ಬಟ್ ನನಗೆ
ಹ್ಮ್ ಆದ್ರೆ ಒಂದು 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 ಒಪಿನಿಯನ್
ಒಪಿನಿಯನ್ ಒಪಿನಿಯನ್ ನಿಮಗೆ ಆ ಹೌದಲ್ವಾ ಅಂತ ಅನ್ಸಿದ್ದು ಅದು ಕೇಳ್ತಿರೋದು.
ಒಪಿನಿಯನ್ ಥರ ಬಂದರೆ ನನಗೊಂದು ಅಮೇಝಿಂಗ್ ಒಂದೇ ಒಂದು ವಿಷಯ ನನಗೆ ನೆನಪಾಗಿದ್ದಂದರೆ, ನನ್ನ ಮಗಳು ನೆನ್ನೆ ಬಂದು
ಅಲ್ಲ, ಯಾರಿಗೋ ಫೋನ್ ಮಾಡಿ ಟ್ರೈಲರ್ ನೋಡಿ. ಹಾಂ
ಹಾ,
ಹಾಂ
ತುಂಬ ನನ್ನನ್ನು ತಬ್ಕೊಂಡು I am so proud of you ಅಪ್ಪ.
ವಾ, ಅದಕ್ಕಿಂತ ಇನ್ನೇನ್ ಬೇಕು
ಸೂಪರ್. ಹ್ಮ್
ಅದಕ್ಕೆ ನನಗೆ ಅಲ್ಲಿಗೆ ನಾನು ಅವಳ ಮುಂದೆ ಅಳಬಾರ್ದಲ್ಲ, ಅದಕ್ಕೆ ಬಂದು ಒಂದು ನಿಮಿಷ ಹಿಂಗೆ ತಪ್ಕೊಂಡು I am so proud of you ಅಪ್ಪ ಅಂದ್ಬಿಟ್ಟು ತಿರ್ಗಾ ತಿರುಗ್ಬಿಟ್ಟು I am really proud of you ಅಪ್ಪ.
ಸರ್?
ಹ್ಮ್
ಓ ಮೈ ಗಾಡ್, ಸಾಕಪ್ಪ ನನಗೆ.
ಅಷ್ಟೇ ಅಷ್ಟೇ.
ವೈಫ್ ಏನು ಹೇಳಿದ್ರು ಸರ್?
ವೈಫ್ ಪಾಪ ನೈಟೆಲ್ಲ ಇದು ನೋಡ್ಕೊಂಡು, ರೀ ಒನ್ ಮಿಲಿಯನ್ ಆಗಿದೆ ನೋಡ್ರಿ, ಒನ್ ಟು ಆಯ್ತು ಮಲ್ಕೊಳ್ಳಿ ಆಗಿದೆ ಅಂತ, ರೀ ಹಿಂದಿ ಏನ್ರಿ ಹಿಂಗೆ ಹೋಗ್ತಾ ಇದೆ ಅಂತ.
ಹ್ಮ್ ಹಾಂ
ಓಕೆ ಪಾಪ ಈಗಲೂ ಬೆಳಗ್ಗೆ ಯಾವ್ದಾನ ಬಂದರೆ ಟೆಕ್ಸ್ಟ್ ಮಾಡ್ತಾ ಇದ್ದಾರೆ, ರಿಯಾಕ್ಷನ್ಸ್ ಅದೆಲ್ಲ.
ಹ್ಮ್ Super super.